ಕಾಟ ಕಾಟ ಮಾಡಿ
ಕಾಟ ಆದ್ಮೇಲೆ ಎಲ್ಲಿ ಕಾಟ
ಕಾಟ ಮಾಡಿ ಆಮೇಲೆ
ಕಾಟ ಯಾವ ಕಡೆ ಮಾಡ್ತಾರೆ?
ಇಲ್ಲ.
ಕಾಟ ಮಾಡಿಸಿ, ಕಾಟ ಮಾಡಿಸಿ ತಂದು ಕೊಡಿ. ಕಾಟ ಮಾಡಿಸಿ ಪರ್ಮಿಟ್.
ಈಗ ಈಗ ಎಷ್ಟು ಎಷ್ಟೇ ಕಾಟ ಹೊಡೆದೇವೆ?
ಟನ್ನೇಜ್ ಅದು ಬರುತ್ತೆ. ಕಾಟ ಆದ ತಕ್ಷಣ ಕಾಟ ಮಾಡಿ ತಂದ್ಕೊಡಪ್ಪ, ಬರ್ತಾರೆ ಪೊಲೀಸ್. ಪರ್ಮಿಟ್ ಕೊಡು. ಕಾಟ ಆದ ತಕ್ಷಣ.
ಸರ್, ಎಲ್ಲ ಗೊತ್ತಾಗುತ್ತೆ.
ಅದರಲ್ಲೇ ಬಂದ್ಬಿಡುತ್ತೆ ಪರ್ಮಿಟ್.
ಎಷ್ಟು ಆಗ್ಬೋದು? ಈ ಗಾಡಿಗೆ ಎಷ್ಟಿದೆ ಬಟನ್?
ಒಂದು ನಿಮಿಷ, ಅಣ್ಣ ಮಾತಾಡು.
ಹೆಚ್ಚು ಕಮ್ಮಿ ಆದ್ರೆ ಕಾಟ ಹಾಕ್ತಾರೆ. ಹೆಚ್ಚು ಕಮ್ಮಿ ಆದ್ರೆ ತೆಗಿತಾರಲ್ಲ.
ತೆಗಿಯಲ್ಲಿ. ನಿಮ್ಮ ಮೆಟೀರಿಯಲ್ ಕಡಿಗೆ ತೆಗಿ ನೀನು.
ಇದು ಮೂಲ ಯಾರು ಹಿನ್ನೆಲೆ?
ಅಣ್ಣ ಅಣ್ಣ ಮಾತಾಡ್ತಾರೆ.
ನೀವು ಇಲ್ಲಿಂದ ಲೋಡ್ ಆದ ತಕ್ಷಣ ಮುಚ್ಕೋಬೇಕು. ಕಾಟ ಆಗುವಾಗ ಅದನ್ನ ತೆಕ್ಕೋಬೇಕು. ಜಾಸ್ತಿ ಬಂದರೆ ತೆಗೆದಾಕ್ತಾರೆ. ಕಾಟ ಮಾಡುವಾಗ ಒಂದು ಗ್ರಾಮ್ನ ಕೂಡ ಹೆಚ್ಚಿಗೆ ಹಾಕಲ್ಲ, ಅಷ್ಟು ಮಾಡ್ಕೋಬೇಕು.
ಮುಚ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಬಿಡೋದಿಲ್ಲ ನೋಡು ನಾಳೆ.
ಈ ಟಾರ್ಪಲ್ ಹಾಕು, ಟಾರ್ಪಲ್ ಹಾಕಿ ಈಗ. ಈ ಟಾರ್ಪಲ್ ತಗೋ.
ಅಡ್ಡ ಮಕ್ಕಂತೀವಿ. ಏನದು ಕಾನೂನು ಐತೆ ಇಲ್ಲಿ? ಟಾಟ್ಬಲ್ ಹಾಕ್ಬೇಕದು.
ಈ ಟಾರ್ಪಲ್ ಹಾಕಿದ್ರೆ ಗಾಡಿ ಬಿಡೋದು, ಟಾರ್ಪಲ್ ಹಾಕಿದ್ರೆ ಗಾಡಿ ಬಿಡೋದು. ಈಗ ಟಾರ್ಪಲ್ ತರ, ಎಲ್ಲ ಟಾರ್ಪಲ್ ತರ.
ಹಾಕು ಟಾಟ್ಬಲ್ ಹಾಕು.
ಕಾಟ ಮಾಡುವಾಗ ಇದು
ಅದು ನಿಮ್ಮ ಅಪ್ಪಂದದು ಊರು.
ಟಾರ್ಪಲ್ ಹಾಕಿದ್ರೆ ಗಾಡಿ ಬಿಡೋದು, ಹೇಳ್ತೀನಿ ಕೇಳು.
ಸುಮ್ಮನೆ ಹೊಡಿತಾರೆ.
ಈಗ ಒಂದು ಅರ್ಧ ಗಂಟೆ ಆಯ್ತು, J C B ಬಂದು.
ಅರ್ಧ ಗಂಟೆ ಆಯ್ತು.
ಈಗ ಬೆಳಗ್ಗೆ ಎದ್ದು ಕಾಟ ಮಾಡ್ಸಿರ್ತಾರಲ್ಲ.
ಇದು ಈಗ ಪರ್ಮಿಟ್ ತೆಗಿತಾರೆ, ಪರ್ಮಿಟ್ ತರ್ತಾನೆ ಈಗ.
ಏ ಅಲ್ಲ ನನ್ನ ಅನುಭವ.
ಅದೆಷ್ಟು ಟೈಮ್ ಅಂತ ಅಲ್ಲಿ ಕಾಟೇಜ್ ನೋಡ್ಕೊಂಡು ಟನ್ನೇಜ್ ಪ್ರತಿ ಲಾರಿದು ಟನ್ನೇಜ್
ಏ ಓನ್ ಬರ್ರಿ, ಅಲ್ಲಿಗೆ ಹೋಗ್ ಬರ್ರಿ.
ಪ್ರತಿ ಲಾರಿದು ಟನ್ನೇಜ್ ಬೇಕು, ಟೈಮಿಂಗ್ಸ್ ಅಂತ ತಗೊಬೇಕು, ಇವತ್ತು ನಮ್ಗೆ ಕೊಡ್ಬೇಕು ಅವ್ರು.
ಕೊಟ್ಲಿ ಅಂದ್ರೆ ಗಾಡಿ ಬಿಡಲ್ಲ ಸರ್, ಪರ್ಮಿಟ್ ಕೊಡ್ಲಿ ಅಂದ್ರೆ ಗಾಡಿ ಬಿಡಲ್ಲ.
ನಮ್ಗೆ ಕೇಳಿದ್ವಿ, ಸರ್ಕಲ್ ಇನ್ಸ್ಪೆಕ್ಟರ್ ಕೇಳಿದ್ವಿ, ಗಂಟೆ ಆಗತ್ತೆ ಪರ್ಮಿಟ್ ಕೊಟ್ಟಿಲ್ಲ ನಮ್ಗೆ, ಟೈಮಿಂಗ್ಸ್ ಎಷ್ಟು ಅಂತ ನಮ್ಗೆ ಮಾಹಿತಿ ಕೊಡ್ಬೇಕು.
ಫೋನ್ ಮಾಡಿದೆ, ಆದೇಶ
ಆರು ಗಂಟೆ ಮೇಲೆ ಆಗಲ್ಲ.
ಒಂದ್ ನಿಮಿಷ ತಡೀರಿ.
ನಿಮಿಷ ನಿಮಿಷ.
ಒಂದ್ ನಿಮಿಷ ಇರ್ರಿ. ಈಗ ಪರ್ಮಿಟ್ ತೆಗಿಬೇಕಂದ್ರೆ ಗಾಡಿ ಕಾಟದ ಹತ್ರ ಪರ್ಮಿಟ್ ತೆಗಿಬೇಕು. ಕಾಟದ ಹತ್ರ ಬರ್ದಿದ್ದಂಗೆ ಹೆಂಗ್ ತೆಗಿತಾರೆ?
ಮಾತಾಡ್ತಿದ್ದೆ.
ಮುಂಚೆ ಅಂದಾಜಿಗೆ ಗಾಡಿ ಪರ್ಮಿಟ್ ಹಾಕಿ ತೆಗೆದಿಟ್ಕೊಂಡ್ಬಿಡ್ತಾರೆ.
ಗಾಡಿದು ಎಷ್ಟು ವ್ಯಾಲ್ಯೂ ಇರ್ತದೆ
ಪರ್ಮಿಟ್ ಮೂವತ್ತೈದು ಟನ್ಗೆ ಹಾಕಿ ಮುಂಚೆನೆ ತೆಗೆದಿಟ್ಕೊಂಡ್ಬಿಡ್ತಾರೆ. ಯಾಕೆ ತೆಗಿಬೇಕು?
ಈಗ ಇದು ಮೂವತ್ತೈದು ಟನ್ ಅಲ್ಲ ಸರ್, ಜಾಸ್ತಿ ನಲವತ್ತು ನಲವತ್ತೈದು ಮೇಲೆ ಇದೆ ಸರ್.
ತೆಗಿಯಲ್ಲ ತೆಗಿಯಲ್ಲ ಸರ್, ತೆಗಿತಾರೆ.
ಕೇಸ್ ಆಗುತ್ತೆ
ಕೇಸ್ ಹಾಕ್ಬೇಕು ಸರ್, ಆರ್ ಟಿ ಒ ಬರ್ಬೇಕು ಸರ್.
ಈಗ ಬೆಳಗ್ಗೆಯಿಂದ ಹೊಡೆದಿದಾರಲ್ಲ, ಅವನ್ನ ತೋರ್ಸ್ರಿ ಸರ್, ಕೇಳ್ರಿ ಈಗ ಬೆಳಗ್ಗೆಯಿಂದ ಹೊಡೆದಿರೋ ಇದಾವಲ್ಲ, ಆ ಪರ್ಮಿಟ್ ಅನ್ನು ತೋರಿಸಿ ಸರ್.
ಹಳೆ ಪರ್ಮಿಟ್ ಅನ್ನು ಕೇಳ್ರಿ.
ಒಂದು ಡಿಸೈಡ್ ಮಾಡೋಣ ನಾವು, ನಾವೆಲ್ಲರೂ ಈ ರ್ಯಾಕ್ ಖಾಲಿ ಆಗ್ಲಿ, ನೆಕ್ಸ್ಟ್ ರ್ಯಾಕ್ ಬಂದ್ರೆ ಯಾವುದೇ ಕಾರಣಕ್ಕೂ ಒಂದ್ ಲಾರಿನ ಮುಂದಕ್ಕೆ ಬಿಡಲ್ಲ.
ನಾವ್ ಬಿಡಲ್ಲ. ಬಿಡಲ್ಲ ಅಷ್ಟೇ.
ಅದೇನಾರು ಮಾಡ್ಕೊಂಡು
ಏನಾರ
ನಿಮಗೆ ಮೂರ್ ಸರಿ ಮಾಡಿದೆ ನಾನು, ಮೂರ್ ಸರಿ ಕಾಲ್ ಮಾಡಿದೆ. ನಿಮ್ಗೆ ಲಿಖಿತವಾಗಿರ್ತಕ್ಕಂಥ ಆದೇಶ ಹಾಕ್ತೀವಿ ವಾಟ್ಸಪ್ಗೆ ಅಣ್ಣ ಅಂತ ಕೇಳಿದ್ರು. ಸೊ ಒಂದು ಗಂಟೆ ಆಯ್ತು ಸರ್, ಹಾಕಿಲ್ಲ ಆದೇಶ. ಈಗ ಸೊಂಡೂರಲ್ಲಿ ಸರ್ ಟೈಮಿಂಗ್ ಬೇಟ ಹೋಗುತ್ತೆ, ಲಾರಿ ಬೇಡ ಅಂತ ಟೈಮಿಂಗ್ ಬೇಟೆಲ್ಲ ಹೋಗುತ್ತೆ. ಮತ್ತೆ ಲಾರಿ ಹೋಗ್ಬೇಕಂತಂದ್ರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆ ಕ್ಲೋಸ್ ಆಗುತ್ತೆ, ಇಲ್ಲ ಮೂರು ಗಂಟೆ ನಾಲ್ಕು ಗಂಟೆ ಇಲ್ಲ ಹೋಗಿ ಲೋಡಿಂಗ್ ಸ್ಟೇ ಇದ್ರೆ ನಿಂತ್ಕೊಂತ ಗಾಡಿ. ಈಗ ಎರಡು ದಿನ ಆಗ್ಬೋದು, ಮೂರು ದಿನ ಅಲ್ಲೇ ನಿಂತ್ಕೊಂತ. ಇಲ್ಲಿ ಹೊಸ ರೂಲ್ಸು ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಹತ್ತು ಗಂಟೆ
ಆರು ಗಂಟೆಯಿಂದ ಆರು ಗಂಟೆಯಿಂದ ಆರು ಗಂಟೆ
ಬೆಳಗ್ಗೆ ಐದುವರೆ ಸರ್.
ಐದುವರೆ ಕ್ಲೋಸ್ ಮಾಡಿ ಸರ್, ಐದುವರೆ.
ಬೆಳಗ್ಗೆ ಐದುವರೆಗೆ ನಾನು ಎದ್ದಿದ್ದೆ, ನಾನು ಎದ್ದಿದ್ದೆ, ನಾನು ತಡೆದಿದ್ದೆ ಗಾಡಿ.
ಐದು ಗಂಟೆಯಿಂದ ನಾವು ಇಲ್ಲೇ
ನಾನು ಖಾಲಿ ಖಾಲಿ ಗಾಡಿ ತಡೆದಿದ್ದೆ ನಾನು.
ಪ್ರತಿ ಗಾಡಿಗೂ
ಪ್ರತಿ ಗಾಡಿಗೆ ಹೇಳಿದೆ.
ಇನ್ನೊಂದು ಸ್ಟಾಪೇ ಇಲ್ಲ, ನಿರಂತರವಾಗಿ ಓಡಾಡ್ತಾ ಇರ್ತೀವ.
ಒಂದು
ಗಾಡಿ ಗಾಡಿ
ನೀನ್ ಗಾಡಿ ತಡೆದಿದ್ಯಾ, ಅವ್ರು ಕಲ್ಲು ಹಾಕ್ತಾರಂತ ಅವ್ರಿಗೆ ಫೋನ್ ಮಾಡಿದಾರೆ.
ಹಾ ನಾವು ಹಾಕಿದ್ರೆ ಈಗ್ಲೇ ಹಾಕ್- ಅಲ್ಲ, ಮಧ್ಯಾಹ್ನ ಹಾಕ್ತಿದ್ವಿ ನಾವು.
ನೀವು ಅವ್ರಿಗೆ ಅದಕ್ಕೆ ನಾವು ಸ್ವಲ್ಪ
ಆತ ಈ ತರ ಇಲ್ಲಿಗಲ್ ಹೊಡಿಬೋದಾ? ಇಲ್ಲಿಗಲ್ ಹೊಡಿಬೋದಾ?
ನೀವು ಹೋಗ್ಕೊಂಡು ಗಂಟೆ ಸರ್ ಯಾರು ಸರ್ ಅಂತ ಸುತ್ತಾರೆ.
ಕೇಸ್
ಕಾಟದ ಹತ್ರನೇ ಆರು ಗಂಟೆ
ಸರ್, ಕೇಸ್ ಏನೇ ಸಮಸ್ಯೆನೇ ಅದು.
ಕಾಟದ ಹತ್ರ ತೂಕನೇ ಮಾಡಂಗಿಲ್ಲ. ಹೆಂಗ್ ಪರ್ಮಿಟ್ ತೂಕ ಆಗದಿದ್ ಪರ್ಮಿಟ್ ಹೆಂಗ್ ತೆಗಿಯಂಗಿಲ್ಲ.
ಹೆಂಗ್ ತೆಗಿತಾರೆ? ಇವತ್ತು ಟೈಮ್ ಎಷ್ಟು ನೋಡ್ರಪ್ಪ.
ರೋಡ್ ಒಂದ್ ಕಡೆ,
ಮುಂಚೆನೆ ಪರ್ಮಿಟ್
ಆರು ನಲವತ್ತೊಂಬತ್ತು ಅಣ್ಣ, ಆರು ನಲವತ್ತೊಂಬತ್ತು ಮುಂಚೆ.
ಅಲ್ಲಿ ಪರ್ಮಿಟ್ ಕೊಡ್ತಾನಿಲ್ಲ, ತಗಲ್ರಿ.
ಅಲ್ಲ, ನಾ ಬೆಳಿಗ್ಗೆ ದೊಡ್ಡದಿರೋದು ಹಳೆ ಪರ್ಮಿಟ್ ಏನು ಬೇಕಲ್ಲ ನಮ್ಗೆ ಗಾಡಿ ಗಾಡಿ ಒಂದು.
ನಾನು ಹೇಳೋದು
ಹಳೆ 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 ಬೇಕಾಗಿಲ್ಲ.
ಅದಿರ್ಲಿ, ಇವಾಗ ಇವಾಗ
ಇವಾಗ ಇವಾಗ ತಾತ್ಕಾಲಿಕ
ಪರ್ಮಿಟ್ ಎಷ್ಟು ಗಂಟೆ ಗೊತ್ತಾಗ ಅದ್ರಲ್ಲಿ ಇರುತ್ತೆ.
ಈಗ ಪರ್ಮಿಟ್ ಗೊತ್ತಾಗತ್ತಲ್ಲಪ್ಪ ಸರ್. ಒಂದೇ ಮಾತು ಹೇಳ್ತೀನಿ ಸರ್, ಈಗ ಪರ್ಮಿಟ್ ಇಶ್ಯೂ ಆಗಿರೋದು ಆ ಗಾಡಿ ಮೇಲೆ ಕೇಸ್ ಮಾಡ್ಬೇಕು ಸರ್, ಅಷ್ಟೇ ನಮ್ಗೆ ಕೇಳ.
ಆಟೋ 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 ಬರ್ಬೇಕು. ಟನ್ನೇಜ್ ಎಷ್ಟೈತೆ?
ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ. ನೀವು ಬನ್ನಿ, ನೀವು ಬನ್ನಿ.
ಆರು ಗಂಟೆ ಮೇಲೆ ಪರ್ಮಿಟ್ ಹೇಗೆ ಕೊಡ್ತಾರೆ?
ಇದು ಇದು ಹಾಕಿದ್ರೆ ನಿಲ್ಸಲ್ಲ, ನಿಲ್ಲಲ್ಲ.
ಅಲ್ಲಣ್ಣ, ಪರ್ಮಿಟ್ ಆಟೋದ ಪರ್ಮಿಟ್ ಹೇಗೆ ಕೊಡ್ತಾರೆ?
ಹಾಂ, ಟೈಮ್ ಆದ್ರೆ ಬಿಡಂಗಿಲ್ಲ ಇವರು.
ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.